ಸಿಎಂ ಸ್ಥಾನದ ಬಗ್ಗೆ ನಾವು ಚರ್ಚೆ ಮಾಡಲ್ಲ, ಸಿಎಂ ಆಗಲು ಶಾಸಕರ ಬಲ ಬೇಕೋ ಬೇಡವೋ ನಮಗೆ ಗೊತ್ತಿಲ್ಲ ಅಂತ ಈಗ ಬಹಳಷ್ಟು ಚರ್ಚೆಗೆ ಕಾರಣ ಆಗ್ತಿದೆ ಈ ವಿಚಾರ. ಸಿಎಂ ಸ್ಥಾನದ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ, ಇನ್ನು ಸಿಎಂ ಆಗೋದಕ್ಕೆ ಶಾಸಕರ ಬಲ ಬೇಕೋ ಬೇಡವೋ ನಮಗೆ ಗೊತ್ತಿಲ್ಲ. ಈ ಬಗ್ಗೆ ಸಿಎಂ ಮತ್ತು DCM ಬಳಿನೇ ನೀವು ಕೇಳಬೇಕು ಅನ್ನೋದಾಗಿ Bengaluru ಇನಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Bengaluru ಇನಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಈ ವಿಚಾರವಾಗಿ ಹೇಳಿಕೆಯನ್ನ ಕೊಟ್ಟಿರುವುದು. ಈ ಹಿಂದೆ ಒಮ್ಮತದಿಂದ ಸಿಎಂ ಆಯ್ಕೆಯನ್ನ ಮಾಡ್ತಾ ಇದ್ರು, ಈಗ ವರಿಷ್ಠರು ಏನು ಹೇಳ್ತಾರೋ ಅದನ್ನ ನಾವು ಕೇಳ್ತೀವಿ, ಹೈಕಮಾಂಡ್ ಮಾತೇನಿದೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ, ಮುನಿಸಿಲ್ಲ, ಚೆನ್ನಾಗೇ ಇದ್ದಾರೆ, ಇಬ್ಬರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾರೆ ಅನ್ನೋದಾಗಿ ಶಾಸಕ ಗೋಪಾಲಕೃಷ್ಣ ಅವರು ಈ ವಿಚಾರವನ್ನ ಮುಂದಿಟ್ಟಿರುವಂತದ್ದು. ಯಾಕಂದ್ರೆ ಇತ್ತೀಚೆಗಷ್ಟೇ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಿಎಂ ಆಗಬೇಕು ಅಂತಂದ್ರೆ ಬೆಂಬಲ ಬೇಕು ಶಾಸಕರದು ಅಂತಿದ್ರು. ಅಥವಾ D C M D K Shivakumar ಅವರು ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದಕ್ಕೆ ನಾವು ಬದ್ಧ ಅಂತಿದ್ದಾರೆ. ಸದ್ಯ ಇದೇ ವಿಚಾರವಾಗಿ ಶಾಸಕ ಗೋಪಾಲಕೃಷ್ಣ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬನ್ನಿ ಕೇಳೋಣ ಏನ್ ಹೇಳಿದ್ದಾರೆ ಅಂತ.
ಮಾಡಿದಾಗ ಹೆಂಗಿತ್ತು ಗೊತ್ತಿದೆ. ಮುಖ್ಯಮಂತ್ರಿಗಳ ಸ್ಥಾನವನ್ನು ಇದು ಮಾಡುವಂತದ್ದು ವರಿಷ್ಠರು ಮಾಡೋದು, ಕೇಂದ್ರ ನಾಯಕರೇ ಮಾಡೋದ್ರಿಂದ ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಾವು ಮಂತ್ರಿ ಸ್ಥಾನದ ಬಗ್ಗೆ ಮಾತ್ರ ಚರ್ಚೆ ಮಾಡ್ತೀವಿ ಬಿಟ್ರೆ ಇವೆಲ್ಲ ನನಗೆ ಅದು ಅವ್ರು ವರಿಷ್ಠರು ಬಿಟ್ಟಿದ್ದು, ಅವ್ರು ಅವ್ರು ಏನ್ ತೀರ್ಮಾನ ಮಾಡ್ತಾರೆ, ಅವ್ರು ಏನ್ ಹೇಳ್ತಾರೋ ಅದನ್ನ ನಾವು ಕೇಳ್ತೀವಿ ಬಿಟ್ರೆ.
ಸರ್, ಈಗ ಸಿಎಂ ಹೇಳ್ತಾರೆ ಸರ್.
ನೋಡಿ, ಯಾರು ಮಾತಾಡ್ತಾರೆ ಅದಕ್ಕೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳ ಸ್ಥಾನದ ಬಗ್ಗೆ ಮಾತಾಡಿದವರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಆ ತರ ಮಾತಾಡೋ ಪ್ರಶ್ನೆ ಇಲ್ಲ.
ಸರ್, ಈಗ ಮುಖ್ಯಮಂತ್ರಿ ನೇಮಕ ವಿಚಾರಕ್ಕೆ ಶಾಸಕರ ಬೆಂಬಲ ಅತಿ ಮುಖ್ಯ.
ಹ್ಮ್
ಮತ್ತೆ DK Shivakumar ಅವರು ಹೇಳ್ತಾರೆ ಹೈಕಮಾಂಡ್ ತೀರ್ಮಾನ ಸಾಕು ಅಂತ. ಈ ಕಡೆ ಸಿಎಂ ಹೇಳ್ತಾರೆ ಶಾಸಕರ ಬೆಂಬಲ ಇದ್ರನೇ ಸಿಎಂ ಆಗೋದು, ಇಲ್ಲಾಂದ್ರೆ ಹೇಗಾಗ್ತಾರೆ ಅಂತ. ಇವರಿಬ್ಬರ ನಡುವೆನೇ ಈ ರೀತಿ ಒಂದು ರೀತಿ
ಅದು ಅದನ್ನ ಅವ್ರನ್ನೇ ಕೇಳ್ಬೇಕು.
ಹಗ್ಗ ಕಾಣಿಸ್ತಿದೆ.
ಈಗ ಏನಾಗಿದೆ, ಹಿಂದೆ ಏನ್ ನಡೆದಿತ್ತು ನಿಮ್ಗೆ ಗೊತ್ತಿದೆ, ಇವಾಗ ಹಿಂದೆ ಮುಖ್ಯಮಂತ್ರಿಗಳು ಮಾಡಿದಾಗ ಹೆಂಗಿತ್ತು ಗೊತ್ತಿದೆ.
ಇಲ್ಲ, ಆಗಿಲ್ಲ ಅದು. ಮಂಜುನಾಥ್ ಬಂದಿದ್ದು.
ಹಾಗೆ ಏನಂತ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಇನ್ನೊಂದ್ಸರಿ ಫೋನ್ ಮಾಡಿ.
ಹಿಂದೆ ಹೇಗಾಯ್ತು?
ಹಿಂದೆ ಎಲ್ಲ ಕೇಂದ್ರ ನಾಯಕರೇ ಮಾಡಿರುವಂತದ್ದಲ್ವಾ.
ಹ್ಮ್ ನಿಮ್ಮ ಅಭಿಪ್ರಾಯ ಕೇಳಿಲ್ಲ.
ಈ ಸರಿ ಅದು ಯಾವ ತರ ನನಗೆ ಗೊತ್ತಿಲ್ಲ. ನಮ್ಮ ಅಭಿಪ್ರಾಯಗಳಲ್ಲಿ ಯಾವುದೇ ಏನು ಕೇಳಿದಿಲ್ಲ, ಎಲ್ಲರೂ ಒಮ್ಮತದಿಂದ ಆ ಕಾಲದಲ್ಲಿ ಆಗಿದೆ.
ಇನ್ನೊಂದ್ಸರಿ ಕಳಿಸ್ತಾರೆ ಎರಡು.
ಈಗ ವರಿಷ್ಠರು ಏನು ನಮಗೆ ತೀರ್ಮಾನ ಕೊಡ್ತಾರೆ, ನಾವು ಅದಕ್ಕೆ ಬದ್ಧರಾಗ್ತೀವಿ. ವರಿಷ್ಠರು ನಾಳೆನೆ ಹೇಳಿ ಇಂಥವ್ರಂತ ಹೇಳಿದ್ರೆ ನಾವು ಬದ್ಧರಾಗ್ತೀವಿ ಬಿಟ್ರೆ ಇದನ್ನ ಅವ್ರು ತೀರ್ಮಾನ ಮಾಡೋದು ನಾವು ಏನು.